ಅತಿ ಆಸೆ ಗತಿ ಕೇಡು. ಒಮ್ಮೆ ಭಾರತದಲ್ಲಿರುವ ಒಂದು ಚಿಕ್ಕ ಹಳ್ಳಿಯಲ್ಲಿ ರಮೇಶ್ ಎನ್ನುವ ಶ್ರಮಿಕ ಕೃಷಿಕನಿದ್ದನು. ಅವನು ಬೆಳಗ್ಗೆ ಕಾವಳಿಯ ಕಾಲಿನಿಂದ ಹೊತ್ತಿನವರೆಗೆ ಶ್ರಮಿಸಿದರೂ ತನ್ನ ಕುಟುಂಬದ ಜೀವನೋಪಾಯಕ್ಕಾಗಿ ಸಾಕಷ್ಟು ಹಣ ಸಂಪಾದಿಸಲು ಸಾಧ್ಯವಾಗುತ್ತಿರಲಿಲ್ಲ. ಒಂದು ದಿನ ಅವನ ಜೀವನಕ್ಕೆ ತೀವ್ರವಾದ ತಿರುವು ಬಂತು. ತಾನು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅಪರೂಪದ ಬಾತುಕೋಳಿಯೊಂದು ಬಂದು ತಟ್ಟೆ ಬಿದ್ದಿತು. ಬಾತುಕೋಳಿ ಹಳದಿ ಬಿಳಿ ಬಣ್ಣದ ಮೃದುವಾದ ಗರಿಗಳನ್ನು ಹೊಂದಿದ್ದು, ಅದನ್ನು ಕಂಡ ರಮೇಶ್ ಅದನ್ನು ತನ್ನ ಮನೆಯ ಹತ್ತಿರದ ಹೊಟ್ಟೆಯಲ್ಲಿ ಸಾಕುವ ನಿರ್ಧಾರ ಮಾಡಿದನು. ಮರುದಿನ ಬೆಳಿಗ್ಗೆ ಆ ದಿವ್ಯ ಬಾತುಕೋಳಿ ಒಂದು ಹೊಳೆಯುವ ಬಂಗಾರದ ಮೊಟ್ಟೆ ಹಾಕಿತ್ತು. ಮೊದಲು ರಮೇಶ್ ಕನಸೋನ ಎಂದು ಭಾವಿಸಿದರೂ ಅದು ಸತ್ಯವೆಂದು ಅರಿತು ಸಂತೋಷಗೊಂಡ. ಅವನು ಆ ಮೊಟ್ಟೆಯನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ತನ್ನ ಹಣಕಾಸಿನ ಸಮಸ್ಯೆಗಳನ್ನು ನಿಭಾಯಿಸಿದನು. ಪ್ರತಿದಿನವೂ ಬಾತುಕೋಳಿ ಒಂದು ಬಂಗಾರದ ಮೊಟ್ಟೆ ಹಾಕುತ್ತಿತ್ತು ಮತ್ತು ರಮೇಶ್ ನಿಧಾನವಾಗಿ ಸಮೃದ್ಧ ಜೀವನವನ್ನು ಆರಂಭಿಸಿದನು. ತನ್ನ ಸಾಲವನ್ನು ತೀರಿಸಿದ್ದ, ಮಕ್ಕಳಿಗೆ ಶಾಲೆಗೆ ಕಳುಹಿಸಿದ್ದ ಮತ್ತು ತನ್ನ ಕುಟುಂಬಕ್ಕೆ ಎಲ್ಲ ಅಗತ್ಯಗಳನ್ನು ಒದಗಿಸಿದ್ದ. ಆದರೆ ಕಾಲಕ್ರಮದಲ್ಲಿ ರಮೇಶ್ನ ಮನಸ್ಸಿನಲ್ಲಿ ಅತಿ ಆಸೆ ಹೆಚ್ಚಿತು. ಅವನು ಯೋಚಿಸಿದ, ಪ್ರತಿದಿನ ಒಂದು ಮೊಟ್ಟೆಗೆ ಕಾಯುವುದಕ್ಕಿಂತ ಎಲ್ಲಾ ಮೊಟ್ಟೆಗಳನ್ನು ಒಂದೇ ಬಾರಿಗೆ ಪಡೆಯಬಹುದಲ್ಲ. ತನ್ನ ಹೆಂಡಿಯ ಎಚ್ಚರಿಕೆಗಳನ್ನು ಅವಹೇಳನ ಮಾಡುತ್ತಾ ರಮೇಶ್ ಆ ಬಾತುಕೋಳಿಯನ್ನು ಕೊಂದು ಅದರೊಳಗಿನ ಎಲ್ಲಾ ಬಂಗಾರದ ಮೊಟ್ಟೆಗಳನ್ನು ತೆಗೆದುಕೊಳ್ಳಲು ನಿರ್ಧರಿಸಿದ. ಆದರೆ ಬಾತುಕೋಳಿಯನ್ನು ಕೊಂದು ತೆರೆದಾಗ ಅಲ್ಲಿ ಯಾವ ಬಂಗಾರದ ಮೊಟ್ಟೆಗಳೂ ಇರಲಿಲ್ಲ. ರಮೇಶ್ ಆ ಕ್ಷಣವೇ ತನ್ನ ತಪ್ಪನ್ನು ಅರಿತುಕೊಂಡನು. ತನ್ನ ಅತಿ ಆಸೆ ಗತಿ ಕೇಡು. ತನ್ನ ಜೀವನದ ಅತಿದೊಡ್ಡ ವರದಾನವನ್ನು ಕಳೆದುಕೊಂಡನು. ರಮೇಶ್ ಮತ್ತೆ ಪೂರ್ವದಂತೆ ಕಷ್ಟದ ಬದುಕು ಜೀವನಯಾಪನೆ ಮಾಡಬೇಕಾಯಿತು. ಆದರೆ ಆತನಿಗೆ ಜೀವನಪಾಠ ಮಾತ್ರ ಮರೆಯುವಂತಿಲ್ಲ. ನೀತಿ: ಅತಿ ಆಸೆ ಗತಿ ಕೇಡು ಎನ್ನುವುದು ಜೀವನದ ಸತ್ಯ. ತಾಳ್ಮೆಯೊಂದಿಗೆ ಇರುವುದನ್ನು ಮೆಚ್ಚಿಕೊಂಡು ಜೀವನ ನಡೆಸಿದಾಗ ಮಾತ್ರ ನಿಜವಾದ ಸಮೃದ್ಧಿಯನ್ನು ಪಡೆಯಲು ಸಾಧ್ಯ.
Thanks for watching. Don't forget to like, share and subscribe. Click the bell icon to get notified immediately.